ನಮಸ್ತೆ ವೀಕ್ಷಕರೇ, golden ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣುವಂಥ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಜಸ್ಟ್ ನಿಮ್ಮದು ಗಾಡಿ ಯಾವ ಸೇರಿಗಿರುತ್ತಲ್ಲ, ಗಾಡಿದೊಂದು 7ರಿಂದ 8 ಫೋಟೋ ಕರೆಕ್ಟಾಗಿ ಕ್ಲೀನಾಗಿ ತೆಗೆದುಬಿಟ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡ್ತೀವಿ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಸೇಲಿಗಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ಯಾರೇ ಗಾಡಿ ಸೇಲ್ ಮಾಡಬೇಕನ್ನಾಗಿತ್ತಂದ್ರೂ Golden Ratan Vehicle YouTube channel ಅವರು ಕೂಡ ಸಜೆಷನ್ ಮಾಡ್ಬೋದು ವೀಕ್ಷಕರೇ. ಇನ್ನು ಗಾಡಿ ವಿಡಿಯೋ ಎಲ್ಲ ಸಂಪೂರ್ಣವಾಗಿ ನೋಡಿದ ಬಳಿಕ ನಿಮಗೆ ಏನಾದರೂ ಗಾಡಿ ತೊಗೋಬೇಕಂತ ಅನಿಸಿದ್ರೆ, ಇಷ್ಟ ಆಗಿದ್ದಲ್ಲಿ ಸಂಪರ್ಕಿಸಿ ಅಂತ ಹೇಳ್ಬಿಟ್ಟಿನೇ ಒಂದು ನಂಬರ್ ಕೊಟ್ಟಿರ್ತೀವಿ, ಅವರು ಕೂಡ ನೀವು ಕಾಂಟ್ಯಾಕ್ಟ್ ಮಾಡಬೇಕಾಗುತ್ತೆ ವೀಕ್ಷಕರೇ. ಒಂದು ವೇಳೆ ಏನಾದರೂ ಅಲ್ಲಿ ನಂಬರ್ ಇಲ್ಲ ಅಂತಂದರೆ ಗಾಡಿ ಸೇಲ್ ಆಗಿರುತ್ತೆ ವೀಕ್ಷಕರೇ, ಸೋಲ್ಡ್ ಔಟ್ ಅಂತ ಹಾಕಿರ್ತೀವಿ ವೀಕ್ಷಕರೇ. ಇನ್ನು ತುಂಬ ಜನ ವಿಡಿಯೋ ನೋಡ್ತಾ ಇದ್ದಾರೆ ವೀಕ್ಷಕರೇ, ಆದರೆ ಸಬ್ಸ್ಕ್ರೈಬ್ ಯಾರು ಮಾಡ್ತಾ ಇಲ್ಲ. ತುಂಬ ಜನ ಕಡಿಮೆ ಜನ ಮಾಡ್ತಾ ಇದ್ದಾರೆ. ಹಾಗೆ ಹೋಗಬೇಡಿ ಅಂತ ಹೇಳುತ್ತಾ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ವೀಕ್ಷಕರೇ, ಬೆಲ್ ಐಕನ್ ಕೂಡ ಒತ್ತಿ. ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಎಲ್ಲ ಏನೇನು ಡೀಟೇಲ್ಸ್ ಹೇಳಿದ್ದಾರೆ ಅಂತ ಒಂದು ಆಡಿಯೋ ಮುಖಾಂತರ ಪ್ಲೇ ಮಾಡ್ತೀನಿ, ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಾಂ, ನಮಸ್ಕಾರ.
ನಮಸ್ತೆ ಸರ್, ನಮಗೊಂದು ಕಾರ್ ಗಾಡಿ ಕಳಿಸ್ಕೊಟ್ಟಿದ್ರಲ್ಲ ಸೇಲ್ಗಿದೆ ಅಂತ.
ಹ್ಞೂ. ಹೌದು.
ಯಾವ್ದು ಐತ್ರಿ ಸರ್ ಕಾರ್ ಇದು?
ಇದು ಟಾಟಾ ಆರಿಯಾ.
ಟಾಟಾ ಆರಿಯಾ ಐತ್ರಿ?
ಹೌದು.
ಓಕೆ, ಏನೈತ್ರಿ ಮಾಡಲು?
ಇದು 2013 ಮಾಡಲ್, 13.
2013 ಮಾಡಲ್ ಐತ್ರಿ?
ಹೌದು ಹೌದು.
ಓಕೆ ಸರ್, ಓನರ್ ಎಷ್ಟಾಗಿದ್ರಿ ಗಾಡಿಗೆ?
ಸೆಕೆಂಡ್ ಓನರ್ ಆಗಿದೆ.
ಗಾಡಿ ತೊಗೊಳೋರು ತರ್ಡ್ ಓನರ್ ಆಗ್ತಾರೆ.
ಹೌದು.
ಸರ್, ರನ್ನಿಂಗಲ್ಲಿ ಎಷ್ಟಾಗೈತ್ರಿ ಕಿಲೋಮೀಟ್ರು?
ಇದು 1 ಲಕ್ಷ ಓಡಿದೆ ಸರ್.
1 ಲಕ್ಷ ಜೆನ್ಯೂನ್ ರನ್ನಿಂಗ್ ಸರ್ ಇದು ಓಡಿರೋದು?
ಹೌದು. ಹೌದು ಹೌದು, 1 ಲಕ್ಷ ಜೆನ್ಯೂನ್ ಆಗಿದೆ.
ಟೈರ್ ಕಂಡೀಷನ್ ಎಲ್ಲ ಯಾವ ಥರ ಇಟ್ಟಿದ್ದೀರಾ? ಫ್ರಂಟು, ಬ್ಯಾಕ್ ಸೈಡ್ ಸ್ಟೆಪ್ನಿ ಇದೆ ಟೈರ್ ಕೂಡ?
ಟೈರ್ಸು 60-70% ಇದೆ.
ಓಕೆ. ಗಾಡಿ ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಏನಪ್ಪ ಯಾವ ಥರ ಇಟ್ಟಿದ್ದೀರಾ?
ಗಾಡಿ 100% ಆಕ್ಸಿಡೆಂಟ್ ಫ್ರೀ ಇದೆ. ಸಣ್ಣ ಪುಟ್ಟ ಕೆಲಸ ಇದೆ, ಒಂದು ಸರ್ವಿಸ್ ಮಾಡ್ಕೋಬೇಕು ಅಷ್ಟೇ.
ಒಂದು ಸರ್ವಿಸ್ ಮಾಡಿಸ್ಕೋಬೇಕಾರೆ ಗಾಡಿ ತೊಗೊಂಡ್ರು?
ಹೌದು. ಹೌದು ಹೌದು.
ಓಕೆ, ಸಣ್ಣ ಪುಟ್ಟ.
ಗಾಡಿ ಬಾಡಿ ಲೈನ್ ಚೆನ್ನಾಗಿದೆ. ಏನು ಆಕ್ಸಿಡೆಂಟ್ ಇಲ್ಲ, ಡೆಂಟ್ಸ್ ಇಲ್ಲ, ಸ್ಕ್ರಾಚಸ್ ಏನಿಲ್ಲ.
ಹ್ಞೂ. ಹ್ಞೂ ಹ್ಞೂ
ಒಂದು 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 ಸಿಂಗಲ್ ಇದು ಸರ್ವಿಸ್ ಮಾಡ್ಕೊಂಡ್ರೆ ಕರೆಕ್ಟ್ ಆಗುತ್ತೆ.
ಪರ್ಫೆಕ್ಟ್ ಆಗತ್ತೆ ಅವ್ರ ಕೈಯಾಗ.
ಹೌದು.
ಓಕೆ ಸರ್, ಅದು ಬಿಟ್ಟರೆ ನಿಮ್ಮ ಕೈಯಾಗ ಮೇಜರ್ ಆಕ್ಸಿಡೆಂಟ್ ಆಗೋದು, ಗಾಡಿ ಮೇಲೆ ಕೇಸಸ್ಸು, ಓವರ್ ಜಂಪು ಈ ಥರ ಯಾವುದೇ ಪ್ರಾಬ್ಲಮ್ ಇಲ್ಲ?
ಏನಿಲ್ಲ ಏನಿಲ್ಲ, 100% ಆಕ್ಸಿಡೆಂಟ್ ಫ್ರೀ ಇದೆ, 100% ಡಾಕ್ಯುಮೆಂಟ್ಸ್ ಕರೆಕ್ಟ್ ಆಗಿದೆ.
ಓಕೆ.
FC ಬಂದ್ಬಿಟ್ಟು 28 ತನಕ ಇದೆ. ಇನ್ಶೂರೆನ್ಸ್ ಲ್ಯಾಪ್ಸ್ ಆಗಿದೆ.
ಇನ್ಶೂರೆನ್ಸ್ ಲ್ಯಾಪ್ಸ್ ಆಗೈತ್ರಿ?
ಹೌದು.
ಓಕೆ ಸರ್, ಇದು ತೊಗೊಂಡ್ರೆ ಕಟ್ಕೋಬೇಕೇನು ರೀ, ತಾವೇ ಕಟ್ಕೊಡ್ತೀರಾ?
ಹೌದು ಹೌದು, ಅಲ್ಲ, ಕೊಟ್ಟು ಕೊಡ್ತೀನಿ ನಾನು.
ನೀವೇ ಕಟ್ಕೊಡ್ತೀರಾ?
ಇನ್ಶೂರೆನ್ಸ್ ಮಾಡಿಕೊಡ್ತೀನಿ.
ಓಕೆ ಸರ್, ಇವಾಗ FC ಎಲ್ಲಿ ತನಕ ಐತೆ ಅಂದ್ರಿ?
28.
2028ರ ತನಕ ಐತ್ರಿ?
ಹೌದು, 28.
ಓಕೆ ಸರ್, ಗಾಡಿ ಒಳಗೆ ಇಂಟೀರಿಯರ್ ಎಲ್ಲ ಫೀಚರ್ಸ್ ಏನೇನು ಬರ್ತೈತೆ ರೀ ಇದಕ್ಕೆ?
ಇದು 4x2 ಬರುತ್ತೆ, ಇದು ಮಿಡ್ ವೇರಿಯಂಟು. ಇದರಲ್ಲಿ ನಿಮಗೆ ಅದೇ ABS, air bags, Power windows, power steering, leather upholstery ಎಲ್ಲ ಬರುತ್ತೆ.
ಹ್ಞೂ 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 ಎಲ್ಲ ಕೂಡ ವರ್ಕಲ್ಲೇ ಐತ್ರಿ ಇವಾಗ ಪ್ರೆಸೆಂಟ್?
ಎಲ್ಲ ವರ್ಕ್ ಇದೆ, ಎಲ್ಲ ವರ್ಕ್.
ಓಕೆ ಸರ್, ಇನ್ನು ಡೈರೆಕ್ಟ್ ರೇಟ್ ವಿಷಯ ಬಂದಾಗ ತಾವು ಏನು ಕೋಟ್ ಮಾಡ್ತೀರಾ ಸರ್ ಪ್ರೈಸು?
ಇದು ನಾನು 350 ಕೊಟ್ಟು ಮಾಡ್ತಾ ಇದ್ದೀನಿ. ಆನ್ ಟೇಬಲ್ ಬಂದರೆ ಇನ್ಶೂರೆನ್ಸ್ ಸೇರಿ ಒಂದು 325 ಫೈನಲ್ ಮಾಡಿಕೊಡ್ತೀನಿ.
ಓಕೆ ಸರ್, ಇದು ಫ್ಯೂಲ್ ಬಂದುಬಿಟ್ಟು ಪೆಟ್ರೋಲ್ ವೇರಿಯಂಟಾ, ಡೀಸೆಲ್ ವೇರಿಯಂಟಾ?
ಡೀಸೆಲ್ ಗಾಡಿ.
ಓಕೆ, ಏನು ಬರುವಂಥದ್ದು ಮೈಲೇಜು?
ಇದು ನಿಮಗೆ ಲಾಂಗಲ್ಲಿ 13-14 ಬರುತ್ತೆ.
ಹಾಂ ಹಾಂ
ಸಿಟಿ ಕಂಡೀಷನ್ಸಲ್ಲಿ 10 ಬರುತ್ತೆ.
ಓಕೆ ಸರ್, ತಾವು ರೇಟಿಂಗ್ ಕೋಟಿಂಗ್ ಮಾಡ್ತಾ ಇರೋದು 3,50,000. ನಮ್ಮ ಕಡೆಯಿಂದ ಬಂದವ್ರಿಗೆ ಒಂದು 20,000 ರೂಪಾಯಿ ನೆಗೋಷಿಯೇಟ್ ಮಾಡಿದ್ರು ಕೂಡ ಇನ್ಕ್ಲೂಡಿಂಗ್ ಇನ್ಶೂರೆನ್ಸ್ ಕೂಡ ಕಟ್ಟಿ ಕೊಡುವಂಥದ್ದು ಕೆಲಸ ಮಾಡ್ತೀರಿ?
ಇನ್ಕ್ಲೂಡಿಂಗ್ ಇನ್ಶೂರೆನ್ಸ್, CC ತೆಗ್ದು ಬೆಲ್ಗಾಮ್ RTO ಇದೆ ಅದು.
ಹ್ಞೂ ಹ್ಞೂ
CC ಮತ್ತು ಇನ್ಶೂರೆನ್ಸ್ ಮಾಡಿಸಿ 325 ಕೊಡ್ತೀನಿ.
ಓಕೆ, 3.25ಕ್ಕೆಲ್ಲ.
7 ಸೀಟರ್ ಗಾಡಿ ಇದು.
7 ಸೀಟರ್ ಐತ್ರಾ?
ಹಾಂ, ಹೌದು, 7 seater, 4 cylinder vehicle ಬರುತ್ತೆ.
ಹ್ಞೂ ಹ್ಞೂ
BS4, 2.2 litre engine.
Okay sir, ಇದು ಗಾಡಿ ಇರೋಂಥ ಲೊಕೇಶನು?
ಹಾಂ, ಬೆಂಗಳೂರು ಜಯನಗರ್.
ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಐತ್ರಿ?
ಇದೇ ನಂಬರ್.
ಅಪ್ಡೇಟ್ ಮಾಡಿರ್ತೀನಿ ರೀ, ನೋಡಿರಿ. ನಮ್ಮ ಕಡೆಯಿಂದ ಬಂದವ್ರಿಗೆ ಆದಷ್ಟು ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ ಸರ್.
ಇದು 7 ಸೀಟರ್ ಈ ಬಜೆಟಿಗೆ ಸಿಗಲ್ಲ.
ಹ್ಞೂ ಹ್ಞೂ
ಯಾರಾದರೂ ಬಂದರೆ ಹೆಚ್ಚು ಕಡಿಮೆ ಮಾಡಿಕೊಡ್ತೀನಿ. ಬಜೆಟಲ್ಲಿ ಇದೆ.
ಹ್ಞೂ ಹ್ಞೂ
ಯಾವ 7 ಸೀಟರ್ ನಿಮಗೆ 4 ಲಕ್ಷ, 4.5 ಲಕ್ಷ ಮೇಲೆ ಬರೋದು. ಇದು ನಿಮಗೆ ಬಜೆಟಲ್ಲಿ ನೋಡ್ತಾ ಇದ್ರೆ ಜನ 7 ಸೀಟರ್ ಬೇಕು ಅಂದರೆ ಇದು ಒಳ್ಳೇದು ಗಾಡಿ.
ಓಕೆ, ತಾವು 3.25ಕ್ಕೆಲ್ಲ ಕೊಡಕ್ಕೆ ರೆಡಿ ಇದ್ದೀರಾ?
ಹೌದು, 325 ಫೈನಲ್ ಮಾಡ್ಕೊಡ್ತೀನಿ ವಿತ್ ಇನ್ಶೂರೆನ್ಸ್, ಒಂದು CC condition ಮಾಡ್ಕೊಡ್ತೀನಿ.
ಓಕೆ ಸರ್, ಅಪ್ಡೇಟ್ ಮಾಡಿರ್ತೀವಿ. ನಮ್ಮ ಕಡೆಯಿಂದ ಬಂದವ್ರಿಗೆ ಆದಷ್ಟು ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ sir.
Okay sir, okay.
Thank you sir.